Hi hello ನಮಸ್ಕಾರ ಆಪತ್ ಬಾಂಧವರೇ, ಹೇಗಿದ್ರೆ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರು ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel mister three sixty travel. So ನೆಲಮಂಗ್ಲದಿಂದ ಹತ್ತತ್ರ ಮೂರರಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರೋ ಹೊಸದಾಗಿ ಓಪನ್ ಆಗಿರುವಂತಹ Mavalli Biriyani ಹೋಗ್ತಾ ಇದೀವಿ. ವೆದರ್ ಅಂತೂ ಒಳ್ಳೆ ಸೈಕ್ ಆಗೈತೆ. ಸೊ ಎನಿವೇ ಬನ್ನಿ, let's start the journey. ಚಳಿ ಯಾಕಂಗ್ ಗುಮ್ತಾ ಐತೆ ಗುರು.
ಏನಂದ್ರೆ ಏನು ಕಾಣಲ್ವಲ್ಲಯ್ಯ. ಅದರಲ್ಲಿ Biriyani ಬಾರ್ಸಕ್ಕೆ ಒಳ್ಳೆ ಟೇಸ್ಟ್ ಇದೆ ಕಣಯ್ಯ. ಮಾವಳ್ಳಿ ಬಿರಿಯಾನಿಗೆ ನಾನೇ ಇದು ಮೊದಲನೇ ಸತಿ ಹೋಗ್ತಾ ಇಲ್ಲ, ಟೇಸ್ಟು ತುಂಬ ಚೆನ್ನಾಗಿದೆ ಅಂತ ಗೊತ್ತಾದ ಮೇಲೆ ಒಂದು ಮೂರನೇ ಸತಿ ಹೋಗ್ತಾ ಇದ್ದೀನಿ ಮಾವಳ್ಳಿ ಬಿರಿಯಾನಿಗೆ. ಮೊದಲನೇ ಸತಿ ನಾನು ಸೋಲೋ ಹೋಗಿದ್ದೆ, ಎರಡನೇ ಸತಿ ಫ್ರೆಂಡ್ಸ್ ಜೊತೆ ಹೋಗಿದ್ದೆ, ಈಗ ಮೂರನೇ ಸತಿ ನಿಮ್ಮ ಕರ್ಕೊಂಡು ಹೋಗ್ತಾ ಇದ್ದೀನಿ. ಚಳಿ ಗಡ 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 ನಡುಗಿಸ್ತಾ ಐತೆ ಗುರು.
ನಿನ್ನೆ ಮೊನ್ನೆ ಎಲ್ಲ ಕಂಪ್ಲೀಟ್ ಕಣ. ನಾವ್ ಇವತ್ತು ಹೋಗ್ತೀವಿ ಅಂತಾನೆ ಎಲ್ಲ ದೇವ್ರಿಗೆ ಇದಾಗಿರ್ಬೇಕು.
ಹೊಟ್ಟೆ ಉರಿ ದೇವ್ರಿಗೂ. ಓಹೋ, ದಂಡು ದಂಡೆ ಐತ್ ಗುರು ಇಲ್ಲಿ. ಒಂದ ನೋಡಪ್ಪ Mavalli Biriyani.
M two three P M.
ಹಾ ಪೀಸ್ತೀನಪ್ಪ ನೀನು ಚಳಿ ಅಂತ. ಇದು ಎರಡನೇ ಬ್ರಾಂಚು, ಇನ್ನೊಂದು ಶಾಂತಿನಗರದ ಹತ್ರ ಐತೆ. ಸೊ ಈ ಒಂದು ಎರಡನೇ ಬ್ರಾಂಚ್, ಮೊದಲನೇ ಬ್ರಾಂಚ್ ಅಲ್ಲೈತೆ, ಎರಡನೇ ಬ್ರಾಂಚ್ ಇಲ್ಲೈತೆ. ಆ ಒಂದು ಸ್ಮೆಲ್ಲೇ ಪರಿಮಳನೇ ಇಲ್ಲಿ ರೋಡ್ ಸೈಡಿಗೆ ಹೊಡಿತಾ ಐತೆ, ಆ ರೇಂಜ್ ಆಗೈತೆ ಗುರು. ಇಲ್ಲಿ ಯಾರೇ ಕೊಟ್ಟರೆ ಅಲ್ಲಿ ಚಡಿ ತಗೊಳ್ಬೇಕು. ಏನಂತ ತಗೊಳಣ?
ಇಡ್ಲಿ ಇದೆ, ಚಿಕನ್ ಚಾಪ್ಸ್ ಇದೆ, ಮಟನ್ ಚಾಪ್ಸ್ ಇದೆ, ಲೆಗ್ ಸೂಪ್ ಇದೆ.
ಚಿಕನ್ ತಗೊಳಣ ಅಥವಾ ಮಟನ್ ತಗೊಳಣ? ಇಲ್ಲ ಎಲ್ಲ ಮಿಕ್ಸ್ ತಗೊಳಣ.
ಚಿಕನ್ Biriyani ಒಂದು ನನಗೆ ಇಲ್ಲಿ.
ಚಿಕನ್ Biriyani ಬೇಡ ಕಣೆ, ಮಟನ್ ತಗೊಳಣ. ಒಂದು mutton Biriyani ತಗೊಳಣ. ಚಿಕನ್ ಹೆಂಗೆ Biriyani ತಿಂತಾನೆ ಇರ್ತೀವಿ ಅವಾಗ ಅವಾಗ ಅಲ್ಲಿ. ಮಟನ್ ತಗೊಳಣ, ಮಟನ್ ಚಾಪ್ಸ್ ತಗೊಂಡ್ ತಗೊಳಣ.
ಹ್ಞೂ
ಮತ್ತೆ ಇಲ್ಲ ಲೆಗ್ಸು ಕಾಲು ಸೂಪು ಎರಡು ತಗೊಳಣ, ಚೆನ್ನಾಗಿರ್ತದೆ.
ಹ್ಞೂ
ಮತ್ತು ಇನ್ಯಾವ ತಗೊಳಣ? ಇಡ್ಲಿ ಒಂದು ತಗೊಳಣ, ಇಡ್ಲಿ ಎರಡು. ಮತ್ತು ಲಾಲಿಪಾಪು, ಇನ್ನು ವೆಜ್ ಏನೋ ಸಾಕಿಷ್ಟಲ್ವಾ ಅಣ್ಣ. ಒಂದು mutton Biriyani,
mutton Biriyani
ಒಂದು ಮಟನ್ ಚಾಪ್ಸು, ಎರಡು ಲೆಗ್ ಕಾಲು ಸೂಪು.
ಲೆಗ್ ಕೊಡ್ಲಾ?
ಹಾಂ ಇಟ್ಕೋಣ ಎರಡು ಇಡ್ಲಿ.
ಎರಡು ಇಡ್ಲಿ.
ಹಾಂ, ಇನ್ನೇನು ಬೇಕಾ?
ಚಿಕನ್ ಕಬಾಬ್ ಒಂದು ಹೇಳಿ.
ಚಿಕನ್ ಕಬಾಬಾ? ಚಿಕನ್ ಕಬಾಬ್ ಒಂದು ಪ್ಲೇಟು.
ಒಂದು mutton Biriyani, ಒಂದು ಮಟನ್ ಚಾಪ್ಸು, ಎರಡು ಲೆಗ್ ಸೂಪು, ಎರಡು ಇಡ್ಲಿ, ಒಂದು ಚಿಕನ್ ಕಬಾಬ್.
ಹಾಂ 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 ಅಣ್ಣ, ಹಾಂ ವಾಟ್ರ್ ಬೇಕು
ವಾಟರ್ ಬೇಕಾ? ಸರ್? ನೈನ್ ಫಿಫ್ಟಿ ಆಯ್ತು.
ಅಣ್ಣ. ಇಲ್ಲೇನಪ್ಪ ಅಂತಂದರೆ ಕನ್ನಡದ ಕಲಾವಿದರುಗಳು ಅಂದರೆ ಕನ್ನಡದ ದೇವರಾದಂಥ ಎಲ್ಲರನ್ನೂ ಈ ಒಂದು ಜಾಗದಲ್ಲಿ ನೋಡೋದು. ಒಂದು ಜಾಗನೂ ಅಷ್ಟೇ ಅಲಂಕೃತವಾಗಿ ಯಾವ್ಯಾವ ಬೇಕು ಫುಡ್ಡು ಆ ಒಂದು ಫೋ ಇಮೇಜ್ ಹಾಕಿ ಚೆನ್ನಾಗಿ ಇದು ಮಾಡಿದ್ದಾರೆ. Mavalli Biriyani ಓಪನಿಂಗ್ ಬಂದ್ಬಿಟ್ಟು ಐದು ಗಂಟೆಯಿಂದ ಸಂಜೆ ಮೂರು ಗಂಟೆ ತನಕ ಓಪನ್ ಇರುತ್ತೆ ಅಂತೆ. ಹ್ಞೂ ಅಣ್ಣ, channel mister three sixty travel ಅಂತ. ಹಾಂ, ಯೂಟ್ಯೂಬ್ ಇದೆ ಅಣ್ಣ. ಒಂದು ಐನೂರ ಎಪ್ಪತ್ತೇನೋ ಇದ್ದಾರೆ ಯೂಟ್ಯೂಬಲ್ಲಿ. ಇಲ್ಲೇನಪ್ಪ ಅಂತಂದರೆ ನಾವೇ ಸರ್ವ್ ಮಾಡ್ಕೊಬೇಕು.
ಆ ಚಳಿಗೆ ಇವತ್ತು ಓಹೋ ಹೇಳೋದಲ್ವೇನೆಯಾ.
ಆಪತ್ ಬಂದವರೇ, ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲವೇ ಅಲ್ಲ. ಅದು ಅಲ್ಲದೆ ನಾನು ಬಾಯಿ ಮಾತ್ರ ಕೆಟ್ಟ ಕೆರ ಹಿಡಿದ್ಬಿಟ್ಟಿತ್ತು ಹದಿನೈದು ದಿವಸದಿಂದ ನಾನ್ ವೆಜ್ ತಿಂದೇನೆ. ಸೊ ಹಾಗಾಗಿ ನನ್ನ ಫ್ರೆಂಡ್ನ ಎತ್ತ ಹಾಕೊಂಡು ಕರ್ಕೊಂಬಂದಿದ್ದೆ ಈ ಒಂದು ಮಾವಳ್ಳಿ ಹೋಟ್ಲಿಗೆ.
ಈಗ ಬ್ಯಾಟಿಂಗ್ ಮಾಡೋದೇ ಗುರು, ಇನ್ನು ಬೇಯ್ತಿರ್ಬೇಕಿನ್ನ ಕಬಾಬು. ಒಂದ್ಸತಿ ತಾಮ್ರ ಅಂತ ಆಳು, ಒಂದೇ ಸತಿ ತಾಮ ಅಂತ ಕುತ್ಕೊಂಬಿಡೋಣ. ಅಣ್ಣ ಕಬಾಬ್ ಆಯ್ತಾ?
ಹೋಟ್ಲು ಮಾಡ್ಬೇಕು ನಾನು.
ಹೋಟ್ಲದು ಅಂತಲ್ಲ, ಈಗ ಸಮ್ಮರ್ ಟೈಮ್ ಅಲ್ವಾ, ಈಗ ಎಲ್ಲೂ ಹೋಗಕ್ಕಾಗಲ್ಲ. ಸೊ ಫುಡ್ಡಿಂಗ್ ಮಾಡ್ತಾ ಇದೀನಿ.
ಟೇಸ್ಟು ತುಂಬ ಚೆನ್ನಾಗಿರೋದ್ರಿಂದ ಮನಸ್ಸು ಆರ್ಡ್ರ್ ಮಾಡು, ಏನೇನೈತು ಎಲ್ಲ ಆರ್ಡ್ರ್ ಮಾಡು ಅಂತ ಮನಸ್ಸು ಹೇಳ್ತಾಯಿತ್ತು. ಬಟ್ ಆದರೆ ಹೊಟ್ಟೆ ಮೊದಲು ಎಷ್ಟಾಗುತ್ತೋ ಅಷ್ಟು ತಿನ್ನು ಅಂತ ಹೊಟ್ಟೆ ಕೂಗಿ ಕೂಗಿ ಹೇಳ್ತಾಯಿತ್ತು. ಸೊ ಹಾಗಾಗಿ ಲಿಮಿಟ್ಟಾಗಿ ಮಟನ್ ಐಟಮ್ಸ ತಗೊಂಡ ಒಂದು ಐದು ಥರ.
ಕಾಲು ಸೂಪಮ್ಮ ಅದು, ಕಾಲು ಸೂಪು ಎಕ್ಸ್ಟ್ರಾ ಕೊಡ್ತಾರೆ. ಈಗ ಕಂಪ್ಲೀಟ್ ಆಯ್ತು ಎಲ್ಲ, ಈಗ ಕುತ್ಕೊಂಡ್ ಬಾರ್ಸೋದೆ.
ನಾನು ತರಿಸಿರೋ ಐಟಮ್ದೆಲ್ಲ ವೀಡಿಯೋ ಮಾಡ್ಕೊಂಡು ಕೂತ್ಕೊಂತೀರೆ ನನ್ನ ಫ್ರೆಂಡು ಬಾರಿಸ್ತಾವ್ರು ಹೋಗಪ್ಪ, ನಾನೇ ನಿನಗೆ ಕಮ್ಮಿ ಇಲ್ಲ ಅಂತ ನಾನು ತಟ್ಟೆಗೆ ಕೈ ಹಾಕಿ ಮಟನ್ ಒಂದು ಚೂರು ಇಸುತ್ತೆ ಗುರು. ಆಹಾ, ಅದ್ರ ಪರಿಮಳ ಮೂಗಿಗೆ ಹೊಡಿತು. ಆ ಪರಿಮಳಕ್ಕೆ ಅರ್ಧ ಹೊಟ್ಟೆ ತುಂಬ ಹೊಡ್ತು. ಆ ಥರ ಇತ್ತು ಮಟನ್ ಅಂತೂ, ಸೂಪರಾಗಿತ್ತು ಟೇಸ್ಟ್ ಅಂತೂ.
ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಎಲ್ಲ ಬಂದು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ತಿನ್ಬೋದು, ಮಸ್ತಾಗಿದೆ. ಕಾಲು soup, chicken biryani, mutton biryani, kebab super.
Leg piece ತಿನ್ನೋದು ನೋಡ್ಬಿಟ್ಟು ನನಗೆ ಡೌಟ್ ಬಂದ್ಬಿಡೋಣ, ನಾನೇನು ಎಲ್ ಕೆ ಜಿ ಹುಡ್ಗನ್ ಕರ್ಕೊಂಬಂದಿನ, ನನ್ನ ಫ್ರೆಂಡನ್ನ ಕರ್ಕೊಂಬಂದೀನಿ ಅಂತ. ಅದಕ್ಕೆ ಹಿಂಗೆಲ್ಲ ತಿನ್ನೋದು ಅಂತ ನಾನು ತೋರಿಸ್ದೆ, ಕಾಲು ಹೆಂಗೆ ಸಿಗಬೇಕು ನೋಡಯ್ಯ ಅಂತ ಅವ್ರಿಗೆ ನಾನು ಹೇಳ್ಕೊಡ್ತಾ ಇದ್ದೆ ಗುರು. ಸಿಗುದ್ರೆ ಹಂಗೆ ಮಾಂಸ ಎಲ್ಲ ಕಿತ್ಕೊಂಬರ್ಬೇಕು ಅಂತ ಎಲ್ಲ ಒಂದು ಕಡೆಯಿಂದ ನೋಡಿ ನೋಡಿ ಸಿಗದಾಗ್ಬಿಟ್ಟೆ ನಾನಂತೂ.
ಸೂಪರ್ ಆಗಿದೆ ಸ್ನೇಹಿತರೆ, ನೀವು ಬನ್ನಿ, ಒಬ್ಬರೇ ಅಂತ ಬರಬೇಡಿ. ನಾನು ಸಜೆಸ್ಟ್ ಮಾಡೋದು ಇಷ್ಟೇ, ಫ್ರೆಂಡ್ಸ್ ಜೊತೆ ಬನ್ನಿ. ಫ್ರೆಂಡ್ಸ್ ಜೊತೆ ಬಂದರೆ ಈ ಒಂದು ಫುಡ್ನ ಎಂಜಾಯ್ ಮಾಡ್ಕೊಂಡು ತಿನ್ಬೋದು. ಮತ್ತು ಅದು ಅಲ್ಲದೆ ಬೆಳಗಿನ ಜಾವ ಆಗಿರೋದ್ರಿಂದ ಒಂದು ಫೀಲ್ ಇರುತ್ತೆ ಊಟ ಮಾಡೋದಕ್ಕೂ, ಮತ್ತು ಸ್ವಾದಿಷ್ಟಕರವಾದಂಥ ಆ ಒಂದು ಘಮಘಮವಾಗಿರುವಂಥ ಸ್ಮೆಲ್ಲಿಗೂ, ಸುಡು ಸುಡು ಆಗಿರೋಂಥ ಬಿಸಿ ಜೊತೆ ಚಳಿ, ಕೊರೆಯೋ ಚಳಿ ಇರುತ್ತಲ್ಲ, ಸೊ ಆ ಚಳಿ ಒಂದು ಕಾಂಬಿನೇಷನ್ ಒಳ್ಳೆ ಮಸ್ತ್ ಇರುತ್ತೆ. ನಾವಂತೂ ಎಂಜಾಯ್ ಮಾಡ್ತಾವೆ. ಸೊ ನಾವು ಸಜೆಸ್ಟ್ ಮಾಡೋದಿಷ್ಟೇ, ಫ್ಯಾಮಿಲಿ ಜೊತೆ ಬನ್ನಿ, ಫ್ರೆಂಡ್ಸ್ ಜೊತೆ ಬನ್ನಿ, ಈ ಒಂದು ಹೋಟೆಲಲ್ಲಿರುವಂಥ ಟೇಸ್ಟ್ ತರಿಸ್ಕೊಳ್ಳಿ. ನಾವೆಲ್ಲ ತರಿಸ್ಕೊಂಡು ಒಂದು ಹತ್ರ ನಾಲ್ಕು ಐಟಮ್ ತರಿಸ್ಕೊಂಡಿದ್ದೀವಿ. Biriyani, ಕಾಲು ಸೂಪು, ಚಾಪ್ಸು, ಮತ್ತು ಒಂದು ಇಡ್ಲಿ ತರ ಎರಡು ಇಡ್ಲಿ ತರಿಸಿದ್ದು. ಮತ್ತು ಕಾಲು ಸೂಪು ಚೆನ್ನಾಗಿದೆ. ಕಾಲು ಸೂಪು ಎಷ್ಟು ಬೇಕಾದ್ರೂ ಕುಡಿಬೋದು, ಯಾಕಂದರೆ ನಮ್ಮ ಮೊದಲೇ ರೈಡ್ ಮಾಡೋರ್ಗಂತೂ ಕಾಲು ಸೂಪು ಬೇಕೇ ಬೇಕು, ವಾರಕ್ಕೊಂದ್ಸತಿ ಕುಡಿಲೇಬೇಕು. ನಾನಂತೂ ಸರಿಯಾಗಿ ಬಾರಿಸ್ತಾ ಇದೀನಿ ಗುರು.
ಕೊರೆಯೋ ಚಳೀಲಿ ಈ ಒಂದು ಹೋಟ್ಲಿಗೆ ಬಂದಿದ್ದಕ್ಕೂ ಹಾಗೆ ಹದಿನೈದು ದಿನದಿಂದ ನಾನ್ ವೆಜ್ಜೇ ತಿಂದಂಗೆ ನ್ಯಾಲ್ಗೆ ಕೆಟ್ಟಿದ್ದಕ್ಕೂ ಏನೋ
ಪ್ಲೇಟ್ ಮೇಲೆ ಪ್ಲೇಟು ಪ್ಲೇಟ್ ಮೇಲೆ ಪ್ಲೇಟು ತರಿಸ್ಕೊಂಡು ತರಿಸ್ಕೊಂಡು ತಿಂದಿದ್ದೆ ಗುರು. ಎಷ್ಟು ತಿಂದ್ವಿ ಅಂತ ಗೊತ್ತೇ ಆಗಲಿಲ್ಲ. ಬಟ್ ಮನಸ್ಸು ಮಾತ್ರ ತೃಪ್ತಿ ಆಗೋತು. ಈ ಹೋಟ್ಲಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಏನಪ್ಪ ಅಂತಂದರೆ mutton biriyani ಮತ್ತು ಕಾಲು ಸೂಪು. ನನ್ನ ಫ್ರೆಂಡು, ಲೋ ಮಗ, ವಾರಕ್ಕೊಂದ್ಸತಿ ಆದ್ರೂ ಪರವಾಗಿಲ್ಲ, ಇಲ್ಲಿಗೆ ಕಾಲು ಸೂಪ್ ಕುಡಿಯೋಕೆ ಬರಲೇಬೇಕು ಕಣೋ, ಕಾಲು ಸೂಪ್ ಅಂದ್ರೆ ಮಸ್ತ್ ಐತೆ ಅಂತ ಹೇಳ್ತಾ ಇದ್ರು. ತಿಂತಾ ತಿಂತಾ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಟೈಮ್ ನೋಡ್ತೀನಿ, ಆಲೇ ಏಳು ಗಂಟೆ ಆಗ್ಬಿಟ್ಟೈತೆ. ಇದೇನೇ ಅಲ್ಲ, ತಿಂತಾ ತಿಂತಾ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಸರಿ ಆಯಿತು, ಬೇಗ ತಿನ್ನಪ್ಪ ಹೋಗೋಣ ಅಂತ ನಾನು ಕಾಲು ಸೂಪ್ ತರಿಸಿದ್ನಲ್ಲ, ಕಾಲು ಸೂಪ್ ಕುಡಿಯಯ್ಯ, ಕಾಲು ಸೂಪ್ ಯಾಕೆ ಹಂಗೆ ಬಿಟ್ಟಿದ್ಯಾ ಅಂತ ಕೇಳಿದ್ದಕ್ಕೆ, ಬಿಡ ಆಮೇಲೆ ಕುಡಿಯೋಣ ಬಿಸಿ ಐತೆ ಅಂತಂದರು. ಬಿಸಿ ಇದ್ದಾಗಲೇ ಕಣೆ ಕಾಲು ಸೂಪ್ ಕುಡಿಬೇಕು ಅಂತ ಮಾತಾಡ್ಕೊಂಡು ಆರಾಮಾಗಿ ಊಟ ಮಾಡ್ದು. ಈ ಒಂದು ಹೋಟ್ಲು ವಾರದಲ್ಲಿ ನಾಲ್ಕು ದಿನ ಓಪನ್ ಇರುತ್ತೆ. ಮಂಗಳವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಹೀಗೆ ನಾಲ್ಕು ದಿನ ಮಾತ್ರ ಓಪನ್ ಇರುತ್ತೆ. ಇನ್ನು ಮಿಕ್ಕಿದ ಟೈಮ್ ರಜೆ ಇರುತ್ತೆ. ಹಾಗೆ ಬೆಳಗಿನ ಜಾವ ಐದು ಗಂಟೆಯಿಂದ ಇನ್ನು ಸಂಜೆ ಮೂರು ಗಂಟೆವರೆಗೂ. ಅಕಸ್ಮಾತ್ ಮಧ್ಯಾಹ್ನ ಟೈಮು ಜನ ಏನಾದ್ರು ಜಾಸ್ತಿ ಬಂದರೆ ಒಂದು ಗಂಟೆ ಅಥವಾ ಎರಡು ಗಂಟೆ ಅಷ್ಟಕ್ಕೆಲ್ಲ ಹೋಟ್ಲು ಕ್ಲೋಸ್ ಆಗಿಬಿಡುತ್ತೆ. ದೊಡ್ಡವ್ರು ಹೇಳ್ತಾರೆ ಊಟ ಮಾಡ್ಬೇಕಾದ್ರೆ ಮಾತಾಡೋಕೆ ಹೋಗ್ಬಾರ್ದು, ತಿಂದಿದ್ದು ಮೈಗತ್ತಲ್ಲ ಅಂತಾರೆ. ಆದರೆ ನನಗೆ ಉಲ್ಟಾ, ಮಾತಾಡದೆ ಊಟ ಮಾಡ್ರೆ ನನಗೆ ಮೈಗೆ ಹತ್ತೋದಿಲ್ಲ. ಹಾಗೆ ಮಾತಾಡ್ಕೊಂಡು ಊಟ ಮಾಡ್ತಿದ್ರೆ ನನ್ನ ಫ್ರೆಂಡ್ ಊಟ ಮಾಡಿ ಹೆಂಗೆ ಕುಂತವ್ರು ನೋಡಿ.
ಅಪ್ಪ ತಿಂದ್ಬಿಟ್ಟಿದ್ದೀನಿ, ಮಾತಾಡಕತ್ತಿಲ್ಲ. ಇನ್ನೊಂದು ರೌಂಡ್ ನಿದ್ದೆ ಮಾಡ್ಬಿಟ್ರೆ ಬೆಸ್ಟು.
ಒಂದು ಪ್ಲೇಟ್ Biriyani ಇತ್ತು, ಫುಲ್ ಖಾಲಿ. ಇಡ್ಲಿ ಕೊಟ್ಟರು, ಅದು ಖಾಲಿ. ಮತ್ತು ಕಾಲು ಸೂಪ್ ಕೊಟ್ಟರು, ಅದು ಖಾಲಿ. ಮೂಳೆ ಅಂತೂ ಫೈನಾಗಿ ಬಿಡಿಸಿದ್ದೀವಿ. ಬಟ್ ಆದರೆ ಒಂದು ಮಹಾನ್ ಭಾವ ಅಂತ ಅನ್ನೋರು ಏನಿದ್ದಾರೆ ನೋಡಿ, ಇದು ಮಟನ್ ತಿನ್ನೋ ವಿಧಾನ. ಎಲ್ಲೆಲ್ಲೋ ಹೋಗಿ ಇವ್ರನ್ನ ಕರ್ಕೊಂಬಂದೆ ನಾನು ನಮಗೆ ಪಾರ್ಟ್ನರ್ ಆಗಲಿ ಅಂತ. ನೋಡಿ ಹೆಂಗೆ ತಿಂದ್ಬಿಟ್ಟು ಹೆಂಗೆ ಕುಂತವ್ರೆ. ಹಾಂ, ಹಂಗೆ ಯಾನ ತಿಂತಾರೆ, ಎಳೆ ಮಕ್ಳಿಗೆ ಕೊಟ್ಟರು ಮೂಳೆ ಬಿಡ್ದಂಗೆ ಕಡ್ಕೊಂಡು ತಿಂದ್ಬಿಡ್ತಾರೆ. ಹಾಂ, ಒಟ್ಟಿನಲ್ಲಿ ಬಂದು ಊಟ ಮಾಡ್ದೋ, ಟೇಸ್ಟ್ ಒಂದು ಚೆನ್ನಾಗಿತ್ತು, ಬಿಸಿ ಬಿಸಿಯಾಗಿತ್ತು. ಎನಿವೇ, ಬೆಳ ಬೆಳಗ್ಗೆನೆ ಒಳ್ಳೆ ಬ್ಯಾಟಿಂಗ್ ಬರ್ಸಿದ್ದೀವಿ ಬೆಳಗಿನ ಜಾವ ಎದ್ದು. ಈಗ ಹೋಗಿ ಆರಾಮಾಗಿ ಮನಿಕಣದು. ಏನೇ ರೆಸ್ಟ್ ತಗೊಂಬಿಟ್ರೆ ಸಾಕು.
ಒಂದು ಅರ್ಧ ಗಂಟೆ ಮಲಗ್ಬಿಟ್ಟು ಅಲ್ಲಾಡಕ್ಕಾಗ್ತಿಲ್ಲ, ಇಲ್ಲೇ ಮಲಿಕೊಂಬಿಡೋಣ ಅನಿಸ್ತದೆ.
ಹ್ಞೂ, ಬೆಡ್ಡು ಹಾಸ್ಕಿತ್ತು ಇಲ್ಲೇ ಕೊಡ್ತಾರೆ, ಇಲ್ಲೇ ಮನಿಕೊಂಬಿಡೋಣ ಬಿಡು. ಇದು ಓಪನಿಂಗ್ ಯಾವ ಎಷ್ಟೊತ್ತಣ್ಣ?
ನಮ್ಮದು ಮಾರ್ನಿಂಗ್ ಐದು ಗಂಟೆಗೆ ಓಪನ್ ಆಗುತ್ತೆ, ಮೂರು ಗಂಟೆಗೆ ಕ್ಲೋಸ್ ಮಾಡ್ತೀವಿ.
ಹಾಂ, ಮಾರ್ನಿಂಗ್ ಐದು ಗಂಟೆಯಿಂದ ಸಂಜೆ ಮೂರು ಗಂಟೆ ತನಕ.
ಮೂರು ಗಂಟೆವರೆಗೂ ಟೈಮಿಂಗ್ಸ್ ಇರೋದು.
ಹಾಂ
ಒಂದೊಂದು ಒಂದೊಂದು ಸತಿ ಎರಡೂವರೆ ಒಂದೂವರೆಗೆ ಖಾಲಿ ಆಗ್ಬಿಡುತ್ತೆ. ಕ್ಲೋಸ್ ಆಯಿತು ಅಂದರೆ ಕ್ಲೋಸ್ ಮಾಡ್ತೀವಿ.
ಹಾಂ ಹಾಂ ಕ್ಲೋಸ್. ಸ್ಪೆಷಲ್ ಅಂತ ಯಾವ್ದಣ್ಣ?
ಸ್ಪೆಷಲ್ ನಮ್ಮದು mutton biriyani, ಮಟನ್ ಚಾಪ್ಸು ಮತ್ತು ಮಟನ್ ಇಡ್ಲಿ.
ಮಟನ್ಸ್ ಐಟಮ್ಸ್ ಏನಿದೆ ಅದು ಸ್ಪೆಷಲ್ ಇಲ್ಲಿ?
ಹೌದು, ಮಂಗಳವಾರ ಇರುತ್ತೆ, ಶುಕ್ರವಾರ, ಶನಿವಾರ, ಭಾನುವಾರ, ವಾರದಲ್ಲಿ ನಾಲ್ಕು ದಿವಸ.
ಮಂಗಳವಾರ, ಮಂಗಳವಾರ, ಶುಕ್ರವಾರ, ಶನಿ, ವಾರದಲ್ಲಿ ನಾಲ್ಕು ದಿನ ಇರೋ ಓಪನಿಂಗ್ ಇರುತ್ತೆ.
ಟೈಮಿಂಗ್ಸ್ ಬಂದು ಮಾರ್ನಿಂಗ್ ಐದರಿಂದ ಮೂರು.
ಐದರಿಂದ ಮೂರು.
ಹೌದು, ಮಧ್ಯಾಹ್ನ ಮೂರುವರೆಗೂ ಇರುತ್ತೆ.
ಹಾಂ
ಕ್ರೌಡ್ ಏನಾದರೂ ಮಧ್ಯಾಹ್ನ ಊಟದ ಟೈಮ್ ಜಾಸ್ತಿ ಬಂದು ಖಾಲಿ ಆಯಿತು ಅಂದರೆ ಒಂದೂವರೆ ಎರಡು ಗಂಟೆ ಕ್ಲೋಸ್ ಆಗುತ್ತೆ.
ಹಾಂ,
ಮೇನ್ ಬ್ರ್ಯಾಂಚ್ ಬಂದು ಶಾಂತಿನಗರ ಡಬಲ್ ರೋಡಲ್ಲಿದೆ.
ಅಲ್ಲಿದೆ.
ಹೌದು, ಇದು ಎರಡನೇ ಬ್ರ್ಯಾಂಚು. ಇದು ಬಿಟ್ಟು ಬೇರೆ ಮಾಗಡಿ ರೋಡ್ ದಾಸರಳ್ಳಿಲಿ ಒಂದು ಬ್ರಾಂಚ್ ಇದೆ.
ಹಾಂ ಹಾಂ ಹಾಂ.
ನೆಕ್ಸ್ಟು ಚಿಕ್ಕಬಳ್ಳಾಪುರ, ಶಿವಮೊಗ್ಗ, ದಾವಣಗೆರೆ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ರೀಸೆಂಟಾಗಿ ಒಂದು ಟೂ ತ್ರೀ ಮಂತ್ಸಲ್ಲಿ ಸ್ಟಾರ್ಟ್ ಆಗ್ತದೆ.
Biriyani ಮಾತ್ರ ಸೌದೆಯಲ್ಲಿ ಮಾಡ್ತೀರಾ ಅಥವಾ ಎಲ್ಲ ಐಟಮು ಸೌದೆಯಲ್ಲೇ ಮಾಡ್ತೀರಾ?
ಸರ್, Biriyani ಮತ್ತು ಮಟನ್ ಚಾಪ್ಸು ಸೌದೆಯಲ್ಲಿ ಮಾಡ್ತೀವಿ ನಾವು.
ಅವೆರಡು ಮಾತ್ರ ಬ ಸೌದೆಯಲ್ಲಿ ಮಾಡ್ತೀರಾ, ಏನು ಮಿಕ್ತಾವಲ್ಲ ಗ್ಯಾಸಲ್ಲಿ?
ಹೌದು, ನಾರ್ಮಲ್.
ಮತ್ತೆ ಓಪನಿಂಗ್ ವಿನೋದ್ ಸರ್ ಬೇರೆ ಬಂದಿರೋ, ಎಲ್ಲ ಕಡೆದು ವಿನೋದ್ ಸರ್ ಬರ್ತಾರಾ ಅಥವಾ ಇಲ್ಲಿ ಮಾತ್ರನಾ?
ಹೌದು, ಇದು ಬಂದು ಸರ್ ಆ್ಯಕ್ಚುಲಿ ನಮ್ಮ ಓನರ್ ಬಂದು ಬಬ್ಲು ಗೌಡ್ರು ಅಂತ.
ಗೌ ಗೌಡ್ರಾ?
ಹೌದು, ಅವರ ಸ್ನೇಹಿತರು ಅವರು.
ಹಾಂ
ವಿನೋ ವಿನೋದ್ ಪ್ರಭಾಕರ್ ಸರ್ಗೆ ತುಂಬ ಕ್ಲೋಸು.
ಹಾಂ ಹಾಂ ಹಾಂ, ನಮಗೆ ಟೇಸ್ಟ್ ತುಂಬ ಚೆನ್ನಾಗಿತ್ತು.
ನಿಮಗೆಲ್ಲ ಟೇಸ್ಟ್ ಹೆಂಗೆ ಅನ್ಸುತ್ತೆ ನಿಮಗೆ?
ಹಾಗೆ ಈ ಒಂದು ಲ್ಯಾಂಡ್ ಮಾರ್ಕ್ ಯಾವಾಗ ಅಣ್ಣ?
ಸರ್, ಇದು ಲ್ಯಾಂಡ್ ಮಾರ್ಕ್ ಬಂದು ನೆಲಮಂಗ್ಲ ಬೈಪಾಸಿಂದ ಟುವರ್ಡ್ಸ್ ಮಂಗ್ಳೂರು ಹೈವೇ, ಕುಣಿಗಲ್ ಹೈವೇ, ಮೂರು ಕಿಲೋಮೀಟ್ರ್ ಮುಂದೆ ಬಂದರೆ ಟೋಲಿಂದ ಫಸ್ಟ್ ಒಂದು ಟೋಲ್ ಬರುತ್ತೆ.
ಹಾಂ ಹಾಂ ಹಾಂ
ಟೋಲಿಂದ ಒಂದು ಕಿಲೋಮೀಟ್ರಿಂದ ಕರೆಕ್ಟಾಗಿ ಲೆಫ್ಟ್ ಸೈಡಲ್ಲಿ ಎಚ್ ಪಿ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಬರುತ್ತೆ ಸರ್.
ಪಕ್ಕದಲ್ಲೇ.
ಹೌದು, Mavalli Biriyani ಅಂತ ಹೋಟ್ಲು ಮೇಲ್ಗಡೆ ದೊಡ್ಡ ದೊಡ್ಡ ನಾಟಿ ಕೋಳಿ ಇದೆ.
ಹಾಂ, ಮುಂಜಾನೆ ನೋಟೆ ಗೊತ್ತಾಗ್ಬಿಡ್ತದೆ.
ಹೌದು sir.
ಹಾಂ ಸರಿ ಅಣ್ಣ, thanks ಅಣ್ಣ.
Thank you, thank you sir. ಬನ್ನಿ.
Thank you sir. ಅಣ್ಣ ನಿಮ್ಮ ಹೆಸರು?
ರವಿ ಅಂತ ನನ್ನ ಹೆಸರು.
ರವಿ ಅವರು.
ಹೌದು.
ಈ ಅಲ್ಲಿಗೆ ಸಿಗಾಕೊಂಡೆ ಗುರು, ಮಾತಾಡಕ್ಕೆ ಆಗ್ತಾ ಇಲ್ಲ, ಅಷ್ಟು ಚೆನ್ನಾಗಿತ್ತು ಟೇಸ್ಟು. ಸೊ ನೀವೇನಾದ್ರೂ ಬರೋದಾದ್ರೆ ನೆಲಮಂಗ್ಲ ಟು ಹಾಸನಕ್ಕೆ ಹೋಗ್ತಾ ಹೈವೇಲೆ ಬರುವಂತ ಈ ಒಂದು ಹುಂಜ ನೋಟೆ ಗೊತ್ತಾಗುತ್ತೆ Mavalli Biriyani ಅಂತ. ಸೊ ಇದು ಎರಡನೇ ಬ್ರಾಂಚು. ಈ ಒಂದು ಓಪನಿಂಗ್ ಬಂದ್ಬಿಟ್ಟು ಬೆಳಗಿನ ಜಾವ ಐದು ಗಂಟೆಯಿಂದ ಸಂಜೆ ಮೂರು ಗಂಟೆವರೆಗೂ. ಟೇಸ್ಟ್ ಚೆನ್ನಾಗಿತ್ತು, ಆಮೇಲೆ ವರ್ತಿದೆ, ಕೊಡ್ಬೋದು ಅಮೌಂಟು. ಸೊ ನಾವು ತಗೊಂಡಿದ್ದು ಒಂದು ಆರು ಐಟಮ್ ತಗೊಂಡು ಆರು ಐಟಮ್ಗೆ ಒಂಬೈನೂರ ಐವತ್ತಾಯ್ತು. ಸೊ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಬನ್ನಿ, ನೀವು ಒಬ್ಬರೇ ಅಂತ ಬರ್ಬೇಡಿ, ನಾನು ರೆಫರ್ ಮಾಡೋದು ಫ್ರೆಂಡ್ಸ್ ಜೊತೆ ಬನ್ನಿ. ಇದೇ ರೀತಿ ನನ್ನ ಒಂದು ಚಾನಲ್ ನೋಡ್ತಾ ಇರಿ. Have a nice day, take care. ಸಿಗೋಣ ಒಂದು ವಿಡಿಯೋ ಜೊತೆ. See you, bye bye.